Hello everyone, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಮುದ್ದು ಕೆಲವರು ತಮ್ಮನ್ನು ತಾವು ತುಂಬ ಬುದ್ಧಿವಂತರು ಅಂದ್ಕೊಂಡ್ಬಿಟ್ಟಿರ್ತಾರೆ. ದೊಡ್ಡವಳಾಗಿದ್ರು ಅಕ್ಕನ ಯಾಮರ್ಸಕ್ಕಾಗುತ್ತಾ ಮುದ್ದು ಅಂತ nithya ಅವರು ಕೊಂಡು nidhi ಅವ್ರ ಮುಂದೆನೇ ಹಾಕಿ ಕೇಳ್ತಾರೆ. ನನಗೆ ಮುದ್ದು ಮುದ್ದು ಅಂತಾನೆ ಬದಲು ಹಿಂದೆಯಿಂದ ಗುದ್ದೋ ಥರ ಇದೆ ಅಂತ ಗೊತ್ತಾಗಿದೆ ಅಂತ ಹೇಳು ಮುದ್ದು ಅಂತ nithya ಅವರು ಹೇಳ್ತಾರೆ ಗೊಂಬೆ ಹಿಡ್ಕೊಂಡು. ಆಗ ಸುಮ್ಮನೆ ಹುಡುಗ ಯಾರು ಅಂತ ಗೊತ್ತು ಗೊತ್ತು ಅಂತ ಬೂಡೆ ಬಿಡಬೇಡ ಅಂತ ಹೇಳು ಮುದ್ದು ಅಂತ nidhi ಅವ್ರು ಕೇಳ್ತಾರೆ. ನಿನ್ನ ಹುಡುಗನ ಹೆಸರು ಕೆ ಇಂದ ಶುರು ಆಗುತ್ತೆ ತಾನೆ? ಏ nidhi ಅವರು karna ಸರ್ ಅಂತ ಗೊತ್ತಾಗೋಯ್ತಾ, ಅಯ್ಯೋ ಅಯ್ಯೋ ಅಂತ ಅಲ್ಲಿಂದ ಎದ್ದೋಗ್ಬಿಡ್ತಾರೆ. ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಫುಲ್ ಎಪಿಸೋಡ್ ಬೇಕು ಅಂದರೆ ಪೂರ್ತಿ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಥರ ಅವರು ಕಾಲೇಜ್ ಹತ್ರ ನಿಂತ್ಕೊಂಡು, karna ನಿಮಗೆ ಕಾಂಪಿಟೇಷನ್ ತುಂಬ ಜನನೇ ಇದ್ದಾರೆ, ನಾನು ಸ್ಪರ್ಧೆ ಸ್ಪರ್ಧೆನಲ್ಲಿ ನಾನು ಒಬ್ಬಳೇ ಇದ್ದೀನಿ ಅಂತ ಅಂದ್ಕೊಂಡಿದ್ದೆ. ಸ್ಪರ್ಧೆನಲ್ಲಿ ತುಂಬ ಜಾಸ್ತಿ ಜನ ಇದ್ದರೆ ಇನ್ನು ಸ್ಫೂರ್ತಿ ಜಾಸ್ತಿ ಆಗುತ್ತೆ, ಪರವಾಗಿಲ್ಲ, ಇನ್ನು ಕಾಂಪಿಟೇಷನ್ ಚೆನ್ನಾಗೇ ಇರುತ್ತೆ ಅಂತ ನಯನತಾರ ಅವರು ಕಾರ್ತಿಕ್ ಅವ್ರನ್ನ ಮಾತಾಡಿದ್ದನ್ನೆಲ್ಲ ಕೇಳಿಸ್ಕೊಂಡು nidhi ಅವ್ರಿಗೆ ಗಿಫ್ಟ್ ಕೊಟ್ಟಿರೋದನ್ನೆಲ್ಲ ಗೊತ್ತಾಗಿ ಅವ್ರು ಈ ಥರ ಹೇಳ್ತಿರ್ತಾರೆ. ಸರ್ ನನಗೇನು ಇಷ್ಟ ಅಂತ ತಿಳ್ಕೊಂಡು ಕಾರ್ತಿಕ್ ಅವರು ನನಗೆ ಗಿಫ್ಟ್ ಕೊಟ್ಟಿದ್ದಾರಲ್ಲ ಸರ್, ಅದು ಸರ್ ಇಂಪಾರ್ಟೆಂಟು. ಆಗ ಕೊಟ್ಟಿದ ತಕ್ಷಣ ಲವ್ ಆಗ್ಬಿಡ್ತಾ, ಸುಮ್ಮನೆ ಇರೀ ಅಂತ ಅವರು ಜಲಸ್ ಪಡ್ಕೊತಾರೆ. ಇವ್ರು ಹೋಗಿ ಬಂದು ಹೋಗಿ ಬಂದು ಅದನ್ನೇ ಮಾತಾಡ್ತಿದ್ದಾರೆ, ಇವ್ರಿಗೆ ನನ್ನ ಫೀಲಿಂಗ್ಸ್ನ ಹೇಗೆ ಅರ್ಥ ಮಾಡಿಸ್ಲಿ ಅಂತ ಮನ್ಸಲ್ಲಿ ಅನ್ಕೊತಾರೆ. ಅವರು ಮತ್ತು ತೇಜಸ್ ಅವರು nidhi ಹುಡುಗ ಯಾರು ಅಂತ ಗೊತ್ತಾಗಿದೆ ತಾನೆ, ಇಲ್ಲಿಂದ ಹೋಗೋಣ ಬಾ ಅಂತ ತೇಜಸ್ ಅವ್ರು ಹೇಳಿದಾಗ, ನಾನು ಯಾರನ್ನಾರು ತುಂಬ ಇಷ್ಟಪಟ್ಬಿಟ್ರೆ ನಿಮ್ಗೆ ಹೊಟ್ಟೆ ಉರಿಯುತ್ತಾ ಅಂತ ಕೇಳ್ತಾರೆ. ಸರ್ ನನ್ನ ಮತ್ತು ಕಾರ್ತಿಕ್ ಮಧ್ಯ ನೀವು ನಮ್ಮ ಪ್ರೀತಿ ವಿಷಯದಲ್ಲಿ ನೀವು ಮಧ್ಯ ಬರಲ್ಲ ಅಂತ ಎದೆ ಮೇಲೆ ಕೈ ಇಟ್ಕೊಂಡು ಹೇಳಿ ಸರ್, ಆಗ ನಾನು ನಂಬ್ತೀನಿ ಅಂತ ಕೇಳಿದಾಗ, ಅಂತ ಹೇಳ್ತಿದ್ದೀನಲ್ರಿ, ಎದೆ ಮುಡ್ಕೊಂಡು ತಲೆ ಮುಡ್ಕೊಂಡು ಅದಕ್ಕೆಲ್ಲ ಏನಕ್ಕೆ ರೀ ಹೇಳಬೇಕು ಅಂತ ಹೇಳ್ತಾರೆ. ಇಟ್ಕೊಂಡು ಯಾಕೆ ಸರ್ ಸೈಡಿಗೆ ಹೇಳ್ಕೊಂಡ್ರಿ, ಮನಸ್ಸಲ್ಲಿ ಪ್ರೀತಿ ತುಂಬ ಸ್ಟ್ರಾಂಗ್ ಆಗಿದೆ ಅಂತಲೇ ಅರ್ಥ ಸರ್, ನಾನು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡಿ ಸರ್ ಅಂತ ಕೇಳ್ತಾರೆ. ಅದಕ್ಕೆ ಸರ್ ನಿಮ್ಮ ಬಾಯಲ್ಲೇ ಪ್ರೀತಿ ನಿಮ್ಮ ಮೇ ನನ್ನ ಮೇಲಾಗಿದೆ ಅಂತ ಹೇಳೋವರೆಗೂ ನಾನು ನಿಮ್ಮನ್ನ ಹೀಗೆ ಕಾಡಿಸ್ತಾ ಇರ್ತೀನಿ ಅಂತ ಅನ್ಕೊತಾರೆ ಮನಸ್ಸಲ್ಲಿ. ಆಗ karna ಅವ್ರು ಇಲ್ಲ ಇಲ್ಲ ನಂಗೆ ಟೈಮ್ ಆಯಿತು ಅಂತ ಓಡ್ತಾರೆ. ಡಾಕ್ಟರ್ ಕಾರ್ತಿಕ್ ಅವರು ನಿಧಿಗೆ ಎಕ್ಸೆಪ್ಟೇ ಮಾಡಿರಬಾರ್ದು, ಆ ಥರ ದೊಡ್ಡ ಸರ್ಪ್ರೈಸ್ ನಾನು ಕೊಡ್ತೀನಿ ಇವಾಗ ಅಂತ ಹೇಳ್ತಿರ್ತಾರೆ. ಅದನ್ನು nidhi ಅವರು ಕೇಳಿಸ್ಕೊಂಡ್ಬಿಟ್ಟು, ಎಲ್ಲಿ ಎರಡು ಮಾತು ಕೇಳಬೇಕು ಅಂತ ನಾನು ತುಂಬ ಇಷ್ಟೆಲ್ಲ ಕಷ್ಟಪಡ್ತಿದ್ದೀನಿ, ಆದರೆ ಇವನು ನೋಡಿದ್ರೆ ಊರಿಗೆಲ್ಲ ಕೇಳಿಸೋ ರೀತಿ ಮಾಡ್ತಿದ್ದಾನೆ. karna ಡಾಕ್ಟರ್ ಕಾರ್ತಿಕ್ ಅವರು ನಿಂತ್ಕೊಂಡು ನರ್ಸ್ ಅವ್ರ ಹತ್ರ ಎಲ್ಲ ಹೇಳ್ತಿರ್ತಾರೆ, ಪ್ರೀತಿ ಅನ್ನೋ ವಿಷಯ ಎಲ್ಲರೂ ಪ್ರೀತಿ ವಿಷಯ ಎಲ್ಲರೂ ಹೇಳ್ತಿದ್ರು, ಆದರೆ ಪ್ರೀತಿನಲ್ಲಿ ಒಡೆದೆಬ್ಬಿಸಿದೆ ಪ್ರೀತಿನೇ. ನರ್ಸ್ ಅವ್ರ ಹತ್ರ ಹೇಳ್ತಿರೋದನ್ನೆಲ್ಲ ಕೇಳಿಸ್ಕೊಂಡ್ಬಿಟ್ಟು nithya ಅವರು ಇನ್ಯಾವ ಗುಟ್ಟು ಅಂತ ಕೇಳ್ತಾರೆ ಅಂತ nithya ಅವ್ರು ಕೇಳಿದಾಗ ಎಲ್ರಿಗೂ ಗೊತ್ತಾಯ್ತಾ ಅಂತ ಕೇಳಿದಾಗ ಕಾರ್ತಿಕ್ ಅವರು ಆಗ ಮೈಕ್ ಅಂದರೆ ಮೈಕ್ ಹತ್ರನೇ ಅವ್ರು ನಿಂತಿರ್ತಾರೆ ಕಾರ್ತಿಕ್ ಅವರು, ಅದು ಮೈಕ್ ಹತ್ರ ಎಲ್ರಿಗೂ ಕೇಳಿಸಿರುತ್ತೆ, ಇಡೀ ಕಾಲೇಜೇ ನೀವು ಮಾತಾಡಿರೋದು ಕೇಳಿಸಿದೆ, nidhi ಅವ್ರ ಅಕ್ಕ ಅಲ್ವಾ ಅಂತ ಕಾರ್ತಿಕ್ ಅವ್ರು ಕೇಳಿದಾಗ ಹೌದು, ಒನ್ ಆ್ಯಂಡ್ ಓನ್ಲಿ nidhi ಅವ್ರ ಅಕ್ಕ nithya ಅಂತ nithya ಅವರಂದರೆ ಮಾತಾಡೋದು ಮಾತಾಡೋದು ಅವರು ನಡ್ಕೊಳ್ಳೋದು ಎಲ್ಲ ತುಂಬ ಇಷ್ಟ ಆಗುತ್ತೆ, ಅದರಿಂದ ನಾನು ಆ ಥರ ಹೇಳಿದೆ ಅಂತ ಕಾರ್ತಿಕ್ ಅವ್ರು ಹೇಳಿದಾಗ, ನೀವು ಅವಳನ್ನ ಎಷ್ಟು ಇಷ್ಟಪಡ್ತಿದ್ದೀರಾ ಅಂತ ನಮಗೆ ಗೊತ್ತಾಗಿದೆ, ತುಂಬ ಖುಷಿನೇ ಆಗಿದೆ, ಅಬ್ಜೆಕ್ಷನ್ ಯಾವುದೇ ರೀತಿ ಇಲ್ಲ. ಈ ವಿಷಯ ನನಗೆ ಗೊತ್ತಿದೆ ಅಂತ ನೀವು ಅವಳ ಹತ್ರ ಬಾಯ್ ಬಿಡೋ ಹಾಗಿಲ್ಲ, ಅವಳಾಗಿ ಹೇಳೋವರೆಗೂ ನೀವು ಸುಮ್ಮನೆ ಇರಬೇಕು ಅಂತ ಹೇಳ್ತಾರೆ. ನಾ ಆಗಾಗ ತಗೊತಾ ಇರ್ತೀನಿ, don't mind ಅಂತ nithya ಅವ್ರು ಹೇಳ್ಬಿಟ್ಟು ಹೊರಡ್ತಾರೆ. ಗೊತ್ತಾದ್ಮೇಲೆ ಎಲ್ಲಿ ಬೈತಾರೋ ಅಂತ ಅಂದ್ಕೊಂಡಿದ್ದೆ, ನೋಡಿದ್ರೆ ಗ್ರೀನ್ ಸಿಗ್ನಲ್ ಕೊಟ್ಬಿಟ್ರು. ಎಸ್ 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 ಅಂತ ಕಾರ್ತಿಕ್ ಅವರು ತುಂಬ ಖುಷಿ ಪಡ್ತಾರೆ. ಈ ಕಡೆ ಕಾರ್ತಿಕ್ ಅವರು ನಿನ್ನ ಪ್ರೀತಿನ ಎಲ್ಲರ ಹತ್ರ ಹೇಳಾಗಿದೆ ಇಡೀ ಜಗತ್ತಿಗೆ, ಇಲ್ಲಿ ನಿನ್ನ ನಿನ್ನ ಜಗತ್ತಿಗೆ ನಿನ್ನ ಪ್ರೀತಿನ ಹೇಳು ಅಂತ ಅನ್ಕೊತಾ ಇರ್ತಾರೆ. nidhi ಅವ್ರು ಬರ್ತಾ ಇರ್ಬೇಕಾದ್ರೆ ಹೋಗು ಹೋಗು ಉಫ್ ಹೋಗು nidhi, ಅವರು ನಾಚಿಕೆ ಮಾನ ಮರ್ಯಾದೆ ಮೂರು ಇದೆಯಾ ನಿನಗೆ, ನಾನು ನಿಂಗೆ ಹೇಳಿದ್ದೆ, ಹೇಳಿದಿದ್ರೆ ನಿಂಗೆ ಅರ್ಥ ಆಗಿದ್ರೆ ನೀನು ಈ ಥರ ಎಲ್ಲ ಮಾಡ್ತಿರ್ಲಿಲ್ಲ. ಪ್ರೀತಿನ ಒಪ್ಕೊಳ್ಳಲ್ಲ ಅಂತ ಗೊತ್ತಿದ್ರು ನೀನು ಊರಿಗೆಲ್ಲ ಈ ಪ್ರೀತಿನ ಹೇಳ್ಕೊಂಡು ನಿನಗೆಷ್ಟೋ ಧೈರ್ಯ ಇದೆ ನಿನಗೆ ಅಂತ nidhi ಅವ್ರು ಕೇಳ್ತಾರೆ. ಹೇಳಿದ್ರೆ ಇಡೀ ಜಗತ್ತಿಗೆ ಗೊತ್ತಿರುತ್ತೆ, ಒಪ್ಕೊಂಡ್ಬಿಡ್ತೀನಿ ಅಂತನಾ, ಇದು ಪ್ರೀತಿ ಅಂತ ಅನ್ನಲ್ಲ, ನಾನು ಯಾವತ್ತೂ ಕ್ಷಮಿಸೋದಿಲ್ಲ, ಇದನ್ನು ನೆನ್ಪಿಟ್ಕೊ. ಕೆಲಸದಿಂದ ನನಗೇನಾದರೂ ತೊಂದರೆ ಆದರೆ ನಾನಂತೂ ನಿನ್ನ ಸುಮ್ಮನೆ ಬಿಡೋದಿಲ್ಲ. ಬಟ್ಟೆ ಬಚ್ ಮಡಚ್ತಾ ಇರ್ತಾರೆ. ಆಗ ಕಳ್ಳ ಸರ್ ನೀವು, ನಾನೇ ಇಷ್ಟು ದಿವಸ ನಿಮ್ಮ ಹಿಂದೆ ಬಂದು ಬಂದು ಮಾತಾಡ್ಸಿದ್ರು ನೀವು ಇದು ಮಾಡ್ತಿರ್ಲಿಲ್ಲ, ಇವಾಗ ಚಿಕ್ಕ ಚಿಕ್ಕ ವಿಷಯಕ್ಕೂ ನೀವು ಕೋಪ ಮಾಡ್ಕೊತಿದ್ದೀರಾ. ನಾನು ಕಾರ್ತಿಕ್ ಅವ್ರ ಜೊತೆ ಮಾತಾಡಿದ್ರೆ ನಾನು ತುಂಬ ಚೆನ್ನಾಗಿದೆ ಅಂತ ಹೇಳ್ದಾಗೆಲ್ಲ ನೀವೆಷ್ಟು ಇದು ಮಾಡ್ಕೊಂಡ್ರಿ ಸರ್, ಕೊಟ್ಟಿದ ತಕ್ಷಣ ಲವ್ ಆಗ್ಬಿಡ್ತಾ ಅಂತ ಎಲ್ಲ ಕೇಳಿದ್ದೀರಾ. ಒಬ್ಬೊಬ್ಬರು ತುಂಬ ತಮ್ಮನ್ನು ತಾವು ತುಂಬ ಬುದ್ಧಿವಂತರು ಅಂದ್ಕೊಂಡ್ಬಿಟ್ಟಿರ್ತಾರೆ ಮುದ್ದು, ಎಷ್ಟೇ ದೊಡ್ಡೋಳಾದ್ರೂ ಅಕ್ಕನ ಯಾಮರ್ಸೋಕ್ಕಾಗುತ್ತಾ ಮುದ್ದು ಅಂತ ಗೊಂಬೆನ ಇಟ್ಕೊಂಡು ಹೇಳ್ತಿರ್ತಾರೆ. ಆಗ ಬದಲು ನನಗೆ ಮುದ್ದು ಮುದ್ದು ಅಂತ ಹೊಡೆಯೋ ಥರ ಇದೆ ಅಂತ ಗೊತ್ತಾಗಿದೆ ಅಂತ ಹೇಳು ಮುದ್ದು ಅಂತ ಗೊಂಬೆ ಇಟ್ಕೊಂಡು nithya ಅವರು ಹೊಡಿತಾ ಇರ್ತಾರೆ. ಬುಡ ಎಲ್ಲ ಬಿಡಬಾರ್ದು, ಯಾರು ಅಂತ ಹೇಳು ಅಂತ nidhi ಅವ್ರು ಕೇಳಿದಾಗ ಕೆ ಇಂದ ಸ್ಟಾರ್ಟ್ ಆಗುತ್ತೆ ತಾನೇ, ಎ ಲೆಟರ್ ಆರ್ ಅಂದ್ರೆ ಅಯ್ಯೋ ಗೊತ್ತಾಗ್ಬಿಡ್ತಾ karna ಸರ್ ಅಂತ ಗೊತ್ತಾಗೋಯ್ತಾ ಅಕ್ಕಂಗೆ ಅಂತ nidhi ಅವರು ತುಂಬ ಭಯ ಪಡ್ತಾರೆ. ಈ ಕಡೆ nithya ಅವರು karna ಅವ್ರಿಗೆ ಕಾಲ್ ಮಾಡಿ ನಾವು ಮಾರಿಗುಡಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಬನ್ನಿ ಅಂತ ಕರೆದಾಗ, ನೀವು ಕರಿತಿದ್ದೀರಾ ಅಂದಮೇಲೆ ಬರದೇ ಇರೋಕ್ಕಾಗುತ್ತಾ, ಬರ್ತೀನಿ ಇರಿ ಅಂತ karna ಅವರು ಅವ್ರ ಮನೆ ಹತ್ರ ವಿಂಡೋ ಹತ್ರ ನಿಂತಿರ್ತಾರೆ. ಆಗ ಅದ್ರ ಮೇಲೆ ಕೆ ಎನ್ ಅಂತ ನೀವು ಕರೀದಿರ ಕರೀತಿದ್ದೀರಾ ಅಂದ ಅಂದಮೇಲೆ ಬಂದೇ ಬರ್ತೀನಿ ಇರಿ ಅಂತ ರೆಡಿ ಆಗ್ಬಿಟ್ಟು ಬರ್ತಿರ್ತಾರೆ. ಆಗ ನಯನತಾರ ಅವರು karna ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳಿದಾಗ ನಾನು ಮಾರಿಗುಡಿ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅಂದಾಗ, ಆಗ ನಯನತಾರ ಅವರು ಎಲ್ಲಿ karna ಮಾರಿಗುಡಿ ದೇವಸ್ಥಾನಕ್ಕೆ ಹೋಗ್ಬಿಡ್ತಾರೋ ಅಂತ ಇವನು ಹುಟ್ಟಿರೋ ರಹಸ್ಯ ಎಲ್ಲ ಬಯಲಾಗ್ಬಿಡುತ್ತೆ ಅಂತ ಅವರು ತಡೀತಾರೆ. ಈ ಕಡೆ karna ಅವರು nidhi ಅವ್ರ ಜೊತೆ ಬೈಕಲ್ಲಿ ಹೋಗ್ತಿರ್ಬೇಕಾದ್ರೆ, ಸರ್ ಈ ವೆದರಲ್ಲಿ ಲಾಂಗ್ ಡ್ರೈವ್ ಹೋದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ನಾನು ಕಾರ್ತಿಕ್ ಜೊತೆ ಲಾಂಗ್ ಡ್ರೈವ್ ಹೋಗಬೇಕು ಅಂತ ಅನ್ನಿಸ್ತಿದೆ ಸರ್. ಲಾಂಗ್ ಡ್ರೈವ್ ಹೋಗಿದ್ರೆ ಈ ವೆದರಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಸರ್. ಯಾವಾಗಲೂ ಇವ್ರು ನೋಡಿದ್ರೆ ಕಾರ್ತಿಕ್ ಕಾರ್ತಿಕ್ ಅಂತ ಇರ್ತಾರೆ. ಫ್ರೆಂಡ್ಸ್, karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಿಮಗೆ ಫುಲ್ ಎಪಿಸೋಡ್ ಬೇಕು ಅಂದರೆ ಕಮೆಂಟ್ ಮಾಡಿ. ಹಾಗೆ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಅಂತ ಲೈಕ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ ವಿಡಿಯೋ ಹೇಗಿದೆ ಅಂತ. ಹಾಗೆ ಒಂದು ಲೈಕ್ ಮಾಡೋದನ್ನಂತೂ ಮರೆಯೋಕ್ಕೆ ಹೋಗಬೇಡಿ. Thank you for watching.